ಮಂಡ್ಯ ಮಗು ಸಾವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಿವಾಸಕ್ಕೆ ಸಚಿವ ಎನ್.ಚಲುವರಾಯಸ್ವಾಮಿ ಭೇಟಿ ನೀಡಿ ಸಾಂತ್ವನ. ಪೊಲೀಸರ ತಪಾಸಣೆ ವೇಳೆ ಮಗು ಸಾವನ್ನಪ್ಪಿದ ಪ್ರಕರಣ ಸಂಬಂಧ ಸಚಿವ ಎನ್.ಚಲುವರಾಯಸ್ವಾಮಿ ಗೊರವನಹಳ್ಳಿ ಗ್ರಾಮದಲ್ಲಿರುವ ಅವರ ನಿವಾಸಕ್ಕೆ ಭೇಟಿ ನೀಡಿ ಪೋಷಕರಿಗೆ ಸಾಂತ್ವನವನ್ನು ಹೇಳಿದರು. ನಂತರ ಮಾತನಾಡಿದ ಅವರು, ಪೋಷಕರು ಹೇಳಿರುವುದು ನ್ಯಾಯಯುತವಾಗಿದೆ. ಸಾರ್ವಜನಿಕರಿಗೆ ತೊಂದರೆಯಾಗದ ರೀತಿಯಲ್ಲಿ ತಪಾಸಣೆಯನ್ನ ಮಾಡಬೇಕು. ಮುನ್ನೆಚ್ಚರಿಕೆಯಿಂದ 3 ಜನ ಪೊಲೀಸರನ್ನ ಈಗಾಗಲೇ ಸಸ್ಪೆಂಡ್ ಮಾಡಲಾಗಿದೆ. ಐಜಿಎಸ್ಪಿ ಜೊತೆ ಮಾತನಾಡಿದ್ದೇನೆ. ತನಿಖೆ ಮಾಡಿಸಿ ಮುಂದಿನ ಕ್ರಮಕ್ಕೆ ಸೂಚನೆಯನ್ನ ಕೊಟ್ಟಿದ್ದೇನೆ. ಚಿಕ್ಕ ಹೆಣ್ಣು ಮಗು, ಪೋಷಕರ ಕಣ್ಣೀರು ಎಂಥವರಿಗೂ ಕೂಡ ದುಃಖವನ್ನ ಬರಿಸುತ್ತೆ. ಕಣ್ಮುಂದೆ ಮಗುವನ್ನ ಬದುಕಿಸಿಕೊಳ್ಳಲು ಆಗಿಲ್ಲ. ಇದರಲ್ಲಿ ಡಾಕ್ಟರ್ಗಳದ್ದು ಕೂಡ ತಪ್ಪಿದೆ. ಡಿಸಿ, ಸಿಇಒ, ಎಸ್ಪಿ ಜೊತೆ ಸಭೆ ಮಾಡಿಸಿ ಪೊಲೀಸರ ನಿರ್ಲಕ್ಷ್ಯತೆಗೆ ಬಗ್ಗೆ ಕ್ರಮ ವಹಿಸುವ ಭರವಸೆಯನ್ನ ನೀಡಿದ್ರು. ಆಂಬ್ಯುಲೆನ್ಸ್ ವ್ಯವಸ್ಥೆ ಮಾಡಬೇಕಾಗಿತ್ತು, ಇದರ ಬಗ್ಗೆ ಕ್ರಮವನ್ನ ವಹಿಸುತ್ತೇನೆ. ಆದರೆ ಅವರಿಗೆ ದುಡ್ಡು ಈಗ ಮುಖ್ಯವಲ್ಲ, ಮಗು ಕಳೆದುಕೊಂಡ ಸಂಕಟದಲ್ಲಿದ್ದಾರೆ. ಸಿಎಂ ಪರಿಹಾರ ನಿಧಿ ಬರೆಯಲು ಹೇಳಿದ್ದೇನೆ. ವಿಶೇಷ ಪ್ರಕರಣ ಸಿಎಂ ಪರಿಹಾರ ನಿಧಿಯನ್ನ ಕೊಡಿಸುತ್ತೇನೆ. ಪೊಲೀಸರ ಪರಿಶೀಲನೆ ನಡೆಸೋದು ಸಹಜವಾಗಿದ್ದು ಹೆಲ್ಮೆಟ್ ಹಾಕಬೇಕು, ಪೊಲೀಸರು ನೋಡಿ ವರ್ತನೆಯನ್ನ ಮಾಡಬೇಕು. ಇದು ಆಕಸ್ಮಿಕವಾಗಿ ನಡೆದಿದೆ ಅಂತ ಹೇಳಿದ್ರು. ಇನ್ನು ಎಸ್ಪಿ ಜೊತೆ ಮಾತನಾಡುತ್ತಿದ್ದೇನೆ. ಸಾರ್ವಜನಿಕರಿಗೆ ಯಾವುದೇ ತೊಂದರೆ ಆಗಬಾರದು, ತಪ್ಪಿತಸ್ಥರ ವಿರುದ್ಧ ಕ್ರಮ ವಹಿಸುತ್ತೇನೆ ಎಂಬ ಭರವಸೆಯನ್ನ ನೀಡಿದ್ರು. ಇದೇ ವೇಳೆ ಮಗು ಪೋಷಕರಿಗೆ ವೈಯಕ್ತಿಕವಾಗಿ 1.5 ಲಕ್ಷ ಪರಿಹಾರ ನಿಧಿಯನ್ನ ನೀಡಿದ್ರು.
ಪಾಪಗಳು ಬ್ಯಾಂಡೇಜ್ ಕಟ್ಟಿದ್ರೆ ಗೊತ್ತಾಗಲ್ಲ ಸರ್, ನಾವು ಹಾಸ್ಪಿಟ್ಲಿಗೆ ಹೋಗ್ತಾ ಇದೀವಿ ಅಂತ.
ನೋಡಿ ಸರ್, ಯಾವ ಮಟ್ಟ ಮಲಗಿಸ್ತಾರೆ ನೋಡಿ ಸರ್, ನನ್ನ ಮಕ್ಕಳ ನನ್ನ ಮಕ್ಕಳ ಹೇಗೆ ಮಲಗಿಸ್ತಾರೆ ನೋಡಿ ಸರ್.
ಮಗಿತಾರ ಇಲ್ವಾ? ಮಕ್ಕಳು ಮರಿ ಇಲ್ವಾ ಅವ್ರಿಗೆ?
ಮಕ್ಕಳೇ ಸರ್.
ಅವನು ಮಕ್ಕಳ ಉಳಿಸಿಲ್ವೇ ಸರ್ ಅವನು?
ನೋಡಿ ಸರ್, ಇದು
ಯಾರಿದೆ ಸರ್? ಈ ಪೊಲೀಸರು ಎಲ್ಲಿದ್ದಾರೆ ಸರ್ ಅಲ್ಲಿ?
ಸ್ಪಾಟ್ ಸರ್, ಇದು ಗಾಡಿ ಹತ್ತಿದ್ದು ಸ್ಪಾಟ್, ಆಕ್ಸಿಡೆಂಟ್ ಆದ ಜಾಗ ಸರ್.
ಯಾವ ಸ್ಪಾಟ್ ಸರ್ ಇದು? ಬ್ಯಾಂಡೇಜ್ ಆಗಿರ್ಲಿಲ್ಲ ಸರ್ ಅಲ್ಲಿ.
ಅವಾಗ ಇನ್ನೂ ನಾವು ಇನ್ನೂ ಹಾಸ್ಪಿಟಲ್ ತಗೊಂಡೋಗಿಲ್ಲ ಸರ್, ಇಲ್ಲಿಂದ ಅಲ್ಲಿ ಪೊಲೀಸರು ರೆಡಿ.
ಎಲ್ಲ ಮೂರು ಜನ ಪೊಲೀಸ್ ಎಸ್ಕೇಪ್
ಸರ್ ತಗೊಂಡು ಗಾಡಿಗೆ
ತಗೊಂಡಾನೆ. ಒಬ್ಬರು ಅರ್ಥ ಗಿತ್ತ ಕಾಣಲ್ಲ.
ಎಲ್ಲ ಆ ಕಡೆ ಈ ಕಡೆ ಹೊಂಟೋದ್ರಲ್ಲ ಎಲ್ಲ.
ಅವ್ರು ಎಸ್ಕೇಪ್ ಸರ್, ಜನಗಳು ಹತ್ತಾರೆ ಸರ್ ಅದು.
ಮೂರು ಕಡೆಯಿಂದ ಅಲ್ಲಿ ಸ್ಪಾಟಿಗೆ ಪೊಲೀಸರೇ ಅವ್ರ ಇಬ್ಬರು ರಿಕ್ಷಾ ಅವ್ರೆ ಅವರೇ ಆ ಕಡೆ ಈ ಕಡೆ ಹೋಗಿದ್ದಾರೆ, ಗೊತ್ತಾಗ್ದಂಗೆ ಕಳ್ಳರಾಗ ಹೋಗಿದ್ದಾರೆ ಆ ಕಡೆ ಗಾಡಿ ಗಾಡಿ ತಗೊಂಡು.
ಅವ್ರು ಎಸ್ಕೇಪ್, ಅವರು ಪೊಲೀಸರು, ಯಾರು ಪೊಲೀಸರು ಒಬ್ರು ಇಲ್ಲ ಸರ್. ಅವ್ರಾಗ ಅವರ ಒಂದು ಎಮರ್ಜೆನ್ಸಿಗೆ ಆಂಬುಲೆನ್ಸ್ ಅರೇಂಜ್ ಮಾಡಿ ಆಂಬುಲೆನ್ಸ್ ಕಳ್ಸ್ಕೊಟ್ಬಿಟ್ಟಿದ್ರು, ಅದೇ ಸ್ವಲ್ಪ ಎಮರ್ಜೆನ್ಸಿಗೆ ಆಗೋದು.
ಅಟ್ಲೀಸ್ಟ್ ಒಂದು ಸ್ವಲ್ಪನಾರ
ಅಲ್ಲಾದ್ರೂ ಒಂಚೂರು ಕರುಣೆ ಐತೆ ಅಂತ ತಿಳ್ಕೊಬೋದು.
ಏನೋ ಆನ್ ಮಾಡ್ಲಾ?
ಫ್ಯಾನ್ ಹಾಕಿ.
ಆನ್ ಮಾಡಿ. ಕೈ ಇಟ್ಬಿಟ್ರೆ ಸರ್.
ಆದ್ರೂ ನಮ್ಗಾದ ಅನ್ಯಾಯ ಯಾರಿಗೂ ಆಗೋದು ಬೇಡ ಸರ್.
ಇಲ್ಲ ಸರ್,
ಈ ಅನ್ಯಾಯವ ತಡೀರಿ ಸರ್. ಇನ್ನೇನು ನಾವು ಕೇಳೋದಿಲ್ಲ ನಿಮ್ಮನ್ನ. ಈ ಅನ್ಯಾಯ ನಮ್ಗಾದಂಗೆ ಅನ್ಯಾಯವೇ ಇನ್ಯಾವ ಮಕ್ಳಿಗೂ ಆಗೋದು ಬೇಡ, ಯಾವ ತಂದೆ ತಾಯಿಗೂ ಆಗೋದು ಬೇಡ. ನನ್ನ ಅಳಿಯ ನನ್ನ ಮಗಳು ನಾವು ತಿಂತಾರೆ ನೋಡ್ರೆ ನಮ್ಮ ಕೈ ನೋಡೋಕೆ ಆಯ್ತಾ ಇಲ್ಲ. ನಾವೆಲ್ಲ ನಾವು ಅನುಭವಿಸ್ತಾ ಇರ್ತೀವಿ ಇವತ್ತು ಜೀವನ ಪೂರ್ತಿ ಅನುಭವಿಸ್ತಾ
ಬೇಡಿ ಸರ್, ಇಂಥ ದುಃಖ ಯಾರಿಗೂ ಬೇಡಿ ಸರ್.
ನಮಗೆ.
ಬೆಳಗ್ಗೆ ನೆನ್ನೆ ಅಂತ ಊಟ ಮಾಡಿಲ್ಲ, ಊಟ ಮಾಡಿ ಓಪನ್ ಮಾಡ್ತಾರೆ ಸರ್, ಓಪನ್ ಮಾಡ್ತಾರೆ. ಮಗಳಿಗೆ ಅಷ್ಟೊಂದು ದುಃಖ ಇದೆ ಸರ್ ತಂದೆ ತಾಯಿಗೆ ಸರ್.
ತಾಯಿ ಕಚ್ಚಿದೆ ಅಂದ್ರೆ ಒಂದು ಮುಕ್ಕಾಲ್ ಅವರ ಸರ್. ನಾನು ಬೆಂಗಳೂರು ತಿಂತಿದ್ದೆ ಸರ್, ಕೆಂಗೇರಿಯಿಂದ ಮಂಡ್ಯ ಬಂದಿದ್ದೀನಿ ಸರ್.
ಮಗಳಿಗೆ
ಅದೇನು ಮನೆ ಬರೋದು ಚೆನ್ನಾಗಿಲ್ಲ ನಮ್ಗೆ.
140, 150ರಲ್ಲಿ ನಾನು ಗಾಡಿ ಓಡಿಸ್ಕೊಂಡ್ ಬಂದೆ ಸರ್.
ನಮ್ಗೆ ಆಂಬುಲೆನ್ಸ್ ಮಾಡಿಲ್ಲ.
ನಾನು ಯಾವತ್ತು
ಇಲ್ಲಿಂದ ಒಂದು ಆಂಬುಲೆನ್ಸ್ ಮಾಡಿ ಕೂಡ ಕಳ್ಸ್ಕೊಟ್ಬಿಟ್ಟಿದ್ರು ನಮ್ಗೆ.
ಮಗಳಿಗೆ ಏನು ಬೇಕು ಅಂದ್ರೂ ಕೇಳ್ತಿಲ್ಲ
ಮೊನ್ನೆ ಮದ್ದೂರು ಹಾಸ್ಪಿಟಲ್ ಕೂಡ ಆಂಬುಲೆನ್ಸ್ ಅಲ್ಲಿ ಹೋಗ್ಬಿಟ್ಟಿದ್ರು, ಸ್ವಲ್ಪ ಎಮರ್ಜೆನ್ಸಿ ಆಗ್ಬಿಡುತ್ತೆ ಸರ್.
ಆಂಬುಲೆನ್ಸ್ ಇರ್ತಿದ್ದಲ್ಲ.
ಇಲ್ಲ ಸರ್, ಆಂಬುಲೆನ್ಸ್ ಅವ್ರು ಅರ್ಜೆಂಟಾಗಿ ಹೋಗಿ ಅರ್ಜೆಂಟಾಗಿ ಹೋಗಿ
ಇರ್ಲಿಲ್ಲ ಸರ್, ಮದ್ದೂರಲ್ಲಿ ಇರ್ಲಿಲ್ಲ ಸರ್. ನಮ್ಮ ಕಡೆ
ಅರ್ಜೆಂಟಿಗೆ ಹೋಗ್ಬೇಕಂದ್ರೆ ಸರ್ ಯಾವ ಅಂತ ಹೇಳ್ತಾರೆ, ಆಂಬುಲೆನ್ಸ್ ಬಳಸಿ ಕಳಿಸಿ ಅಂತ ಹೇಳ್ತಾರೆ ಸರ್.
ಅನ್ನೋದ್ಬಿಟ್ಟು ಆಂಬುಲೆನ್ಸ್ ಅರೇಂಜ್ ಮಾಡಿ.
ಆಂಬುಲೆನ್ಸ್ ಕಳಿಸ್ಲಿಲ್ಲ ಅಂದ್ರೆ ಸರ್ ಹಿಂಗೆ
ಏನು ಮಾಡಲ್ಲ ಸರ್, ಹಂಗೆ ಗಾಡಿಲೇ
ಮದ್ದೂರ ವ್ಯವಸ್ಥೆನೇ
ಬೈಕಲ್ಲಿ ಎಮರ್ಜೆನ್ಸಿ ಹೋಗ್ಲೇಬೇಕು
ಎತ್ಕೊಬಂದು
ಇಲ್ಲ ಬಿಡಿ ಮದ್ದೂರಲ್ಲಿ.
ಅಂದ್ರೆ ಸರ್ ಇನ್ನೇನ್ ಮಾಡ್ತಾರೆ ಬಡವರು?
ಯಾವ ವ್ಯವಸ್ಥೆನೂ ಇಲ್ಲ ಸರ್.
ಒಬ್ಬ ಡಾಕ್ಟರ್ ಇಲ್ಲ, ಏನಿಲ್ಲ.
ಇಲ್ಲೇ ಇಂಜೆಕ್ಷನ್ ಇದ್ದಿದ್ರೆ ನನ್ನ ಮೊಮ್ಮಗಳು ಬದುಕೊಡು ಸರ್.
ಸಣ್ಣ ಪುಟ್ಟದಕ್ಕೆಲ್ಲ ಇಲ್ಲಿಂದ ಮಂಡ್ಯಕ್ಕೆ
ಇಲ್ಲೊಂದು
ಇಲ್ಲ ಏಕ್ದಮ್ ಮಂಡ್ಯ ಜಿಲ್ಲಾಸ್ಪತ್ರೆ ಹೋಗಿ ಬರ್ಕೊಡ್ತಾರೆ.
ಕಳಿಸ್ತಾರೆ.
ಈ ಮಾತೆತ್ತು ಅಂದ್ರೆ ಮಂಡ್ಯಕ್ಕೆ ಹೋಗಿ
ಹಾಸ್ಪಿಟಲ್ ಇಷ್ಟು ಜನ ಸಿಬ್ಬಂದಿ ಇದ್ರು ಏನ್ ಸಣ್ಣ ಪುಟ್ಟ ನ್ಯಾಯ ಹೋದ್ರು ಸಹ ಮುಗಿಸ ಆಸ್ಪತ್ರೆ ಬಂದು ಕಳಿಸ್ತಾರೆ.
ಏನ್ ಸರ್ ಆಸ್ಪತ್ರೆ ಫುಲ್ ಇದು, ಆಸ್ಪತ್ರೆ ಫುಲ್ ಇದು.
ಹಾಸ್ಪಿಟಲ್ ಹೋಗಿ ಮಂಡ್ಯಗೆ ಹೋಗಿ ಅಂತ ಕಳಿಸ್ತಾರೆ.
ಎಲ್ಲದಕ್ಕೂ ಏಕ ಮಂಡ್ಯಕ್ಕೆ ಹೋಗಿ ಮಂಡ್ಯಕ್ಕೆ ಹೋಗಿ ಅಂತಾರಲ್ಲ.
ನಮ್ದು ಇಲ್ಲೇ ಚಿಕಿತ್ಸೆ ಸಿಕ್ಕಿದ್ರೆ ಮತ್ತೆ ಮಂಡ್ಯಗೆ ಹೋಗ್ತಿಲ್ಲ ನಾವು. ನಮ್ಗೆ ಇಲ್ಲೇ
ನಾವಿಲ್ಲೇ
ಆದ್ರೆ
ಸೂಕ್ತ ಚಿಕಿತ್ಸೆ
ಸಿಕ್ಕಿದ್ರೆ ನಾವ್
ಎಮರ್ಜೆನ್ಸಿ ಅಂದ್ರೆ ಮಂಡ್ಯ ಕಳ್ಸೋ,
ಚಿಕಿತ್ಸೆ ಕೊಟ್ಟರೆ.
ಎಷ್ಟಾರ
ಜಿಲ್ಲಾ ಆಸ್ಪತ್ರೆ
ಮಂಡ್ಯಕ್ಕೆ
ಕಷ್ಟ ಇಲ್ಲೇ ಉಳಿಸ್ಕೋಬೋದು
ಕಳ್ಸ್ಬಿಡ್ತಿರಲ್ಲ ಸರ್.
ಹೋಗ್ಬೇಕು ಅಂದ್ರೆ 20
ಸರ್.
ಆಂಬುಲೆನ್ಸ್ ಮೇಲೆ ಬರಿಬೇಕು, ಆಂಬುಲೆನ್ಸ್ ಬರೋದು ಕಳ್ಸ್ಬಿಟ್ಟಿದ್ರೆ ನಮ್ಗೆ
ನಿಮಿಷ ಬೇಕು ಸರ್. ಅದು 20 ನಿಮಿಷ ಹೋಗ್ಬೇಕು ಸರ್
ಅಲ್ಲಿ
ಎಮರ್ಜೆನ್ಸಿ ಅಂದಾಗ ಎಮರ್ಜೆನ್ಸಿ ಆಂಬುಲೆನ್ಸ್ ಅಲ್ಲಿ
ಅಲ್ಲಿ.
ಎಷ್ಟೇ ಲಕ್ಷನಾರ ಆಗಿರ್ಲಿ ನಾವು ಪ್ರೈವೇಟಲ್ಲಿ ಆಗಿದ್ರು ಉಳಿಸ್ಕೋಬೋದು.
ಹೋಗ್ತಿರ ನಾವು.
ನಮ್ಮ ಮಗಳ ಅಲ್ಲಿ ಗಂಟ ನಾವು ಕರ್ಕೊ ಹೋಗ್ತಿರ್ಲಿಲ್ಲ. ಪ್ರೈವೇಟಲ್ಲಿ ಸಿಕ್ಕೋದಿಲ್ಲ ಅಂತ ಗೌರ್ಮೆಂಟ್ಗೆ ಹೋದಕ್ಕೆ ಇಂಥ ಅನ್ಯಾಯ ಮಾಡಿ ಕಳ್ಸಿದ್ರು ನನ್ನ ಮಗಳ. ನನ್ನ ಮಗಳ ಮಾಡಿದ್ರಪ್ಪ ಅವ್ರ. ಸುಮ್ಮನೆ ಬಿಡ್ಬೇಡಿ ಅವ್ರ. ನನ್ನ ಮಗಳು ಹೆಂಗೆ ಜೀವ ಬಿಟ್ಲು ಹಂಗೆ ಅವರು ಜೀವ ಬಿಡ್ಬೇಕು. ನನಗೆ ಎಷ್ಟು ಹೊಟ್ಟೆ ಉರಿತಾರೆ. ಅವ್ರನ್ನ ಕರ್ಕೊಬಂದು ನಮ್ಮ ಹತ್ರಕ್ಕೆ ಬಿಟ್ಟಿದ್ರೆ ಸಾಕಾಗಿತ್ತು ಸರ್. ಅವ್ರನ್ನ ಕರ್ಕೊಬಂದು ಮೂಸರೆ ನನ್ನ ಹತ್ರಕ್ಕೆ ಬಿಟ್ಟಿದ್ರೆ ನಾವು ಏನು ಮಾಡ್ಬೇಕಾಗಿದೆ ಮಾಡ್ಬೋದು.
ಆಯ್ತು, ಈಗ ಎಷ್ಟು ಗಂಟ ಗಂಡ ಹೆಂಡತಿ ತಾಯಿ ಎಲ್ಲ ಒಗ್ಗಟ್ಟು ನೋವು ಅನುಭವಿಸ್ತೀರ? ದಯಮಾಡಿ ಅದೇನ್ ಬೇಕಾದ್ರೂ ಮಾಡೋಣ.
ಹಿರಿ ಮಗಳು ಸರ್, ನಾನು ಸರ್ ಎಲ್ಲ ಓಡಾಡ್ಕೊಂಡು ಬೀದಿ ನನ್ನ ಮಗಳು ಎಲ್ಲಿ ಅಂತ ಹುಡುಕ್ತಿದ್ದೆ ಸರ್. ಯಾರ ಮನೆಗಿಲ್ಲ, ಎಲ್ಲರ ಮನೇಲಿ ಇರ್ತಿಲ್ಲ ಸರ್ ನನ್ನ ಮಗಳು.
ನಾನು ಮಗವ ಈ ಚೊಕ್ಕಿನ ಹಿಡ್ದು ನಾನು ಗಿಣಿ ಬರಿ ಸಾಕ್ದಂಗೆ ಸಾಕಿದೆ ಸರ್. ಗೇಟ್ ಹಾಕಂದು ನಾನು ಹೊರಗೆ ನಮ್ಮ ಮನೆ ಮೈನ್ ರೋಡೇ ಸರ್. ನಾನು ಒಂದು ದಿವಸನೂ ಒಂದು ಸ್ಕೂಟ್ರಿಗೆ ಅಲ್ಲಿ ಒಂದು ಕಾರ್ಗೆ ಅಲ್ಲಿ ಕೊಡಲಿಲ್ಲ ಸರ್. ನಾನು ಮಗನ ನಮ್ಮ ಮನೆ main road, Malavalli main road, ನಾನು ಒಂದು ದಿವಸನೂ ಒಂದು ಕೊಡಲಿಲ್ಲ. ಅವಳು ಹೋದ್ರೆ ಅವಳ ಜೊತೆ ನಾನು ಹೋಗ್ಬೇಕು.
ಏ ಶಿವಣ್ಣ,
ನಾಯಿಗಳನ್ನ ಎಣಿಸುವಂತ ವ್ಯವಸ್ಥೆ ಮಾಡಿ ಸರ್.
ನನಗೆ ನಾನೇ ಸಂಪಾದನೆ ಮಾಡ್ತಾ ಇದ್ದೀನಿ ಸರ್. ನನಗೆ ಬೇಡ ಸರ್, ನನಗೆ ನನ್ನ ದುಡ್ಡು ಸರ್.
ನಮಗೆ ಬೇಡ ಸರ್, ಕೊಡ್ಬೇಕು ಸರ್. ನಾವು ಸಂಪಾದನೆ ಮಳೆಯ ಬೇಕಾದಂಗೆ ಮಕ್ಕಳಿಗೆ ಸಂಪಾದನೆ ಮಾಡೋದು, ಮಕ್ಕಳಿಗೆ.
ನನ್ನ ಮಗಳಿಗೆ ಅಂತ ನಾನು ಹೊಸಿ ಸಂಪಾದನೆ ಕೇಳ್ತೀನಿ ಸರ್.
ಆಯ್ತು,
ಬೇಡ ಸರ್ ನನಗೆ.
ನಿನ್ನೆ ನ್ಯಾಯ ಕೊಡ್ಸೋದ್ರಲ್ಲಿ ನಾವು ಮಾಡ್ತೀವಿ ಬಿಡು, ಅದ್ರಲ್ಲಿ ಸಮಾಧಾನ ಆಯ್ತು ಕಣೋ,
ಸರ್, ನನಗೆ ನ್ಯಾಯ ಕೊಡಿಸಿ. ನಿಮ್ಮ ಅಮೌಂಟು ಬೇಡ, ಏನು ಬೇಡ ಸರ್. 4 ಅವರ್ ಕೂತಿದ್ದೀನಿ ಸರ್ ರೋಡಲ್ಲಿ, 4 ಅವರ್ ಕೂತಿದ್ದೀನಿ ಸರ್ ನಾನು.
ಖಂಡಿತ ಮಾಡಿಸ್ತೀನಿ. ನಿನ್ನೆ ಸಸ್ಪೆಂಡ್ ಮಾಡಿದೀವಿ ಅರ್ಧ ಗಂಟೆ.
ಸರ್.
ಸರ್.
ಆಯ್ತು, ಅದೇನು ಎನ್ಕ್ವೈರಿ ಮಾಡಕ್ಕೆ
ಇಲ್ಲ
4 ಸರ್.
ಈಗ
ನಿನ್ನೆ ಕ್ರಮ ಕೈಗೊಂಡಿದ್ದೀವಿ.
ಸರ್.
11:30ರಿಂದ 4 ಗಂಟೆ ಆದ್ರೂ ಒಬ್ರು ಬಂದಿಲ್ಲ ಅಲ್ಲಿ, ಯಾರು ಇಲ್ಲ.
ಸರ್. ಅವ್ರು ಪೊಲೀಸರು ಅರ್ಧ ಗಂಟೆ ಸ್ಟ್ರೈಕ್ ಮಾಡೋ ಗಂಟನೂ ಬರಲಿಲ್ಲ ಸರ್ ಅವ್ರು ಪೊಲೀಸರು ಕೂಡ.
ಒಬ್ರು ಬರ್ಲಿಲ್ಲ ಸರ್.
ಕ್ರಮನ
ಅವ್ರು ಏನ್ ಹೇಳಿದ್ರು ಸರ್ ಗೊತ್ತಾ ಸರ್? ಅವ್ರು ಏನ್ ಹೇಳಿದ್ರು ಸರ್ ಗೊತ್ತಾ ಸರ್?
ಸರ್ಕಾರದಿಂದನೂ ಬಂದಿರ.
ತಗೊಳ ಬ್ರದರ್, ಪ್ಲೀಸ್
ಮುಕ್ಕಣ್ಣೆ ಸರ್, ನನ್ಗೆ ಅಷ್ಟು ಇಷ್ಟ ಕೊಟ್ಟನ್ ಸರ್.
ತಗೊಳ, ಇಟ್ಕೊಳ್ಳ ಇಲ್ಲಿ
ಇಲ್ಲ, ತಗೊಳಪ್ಪ.
ಇಲ್ಲಿ ಇಟ್ಕೊಳ್ಳ.
ಸರ್,
ಇಟ್ಕೊಂಡಿಲ್ಲ ನೀನು.
ನನ್ನ ಮಗಳಿಗೋಸ್ಕರ ಸಾಕಾಗ್ತಾರೆ ಸರ್.
ಕಾರ್ಯ ಬಿಡು, ಆಯ್ತು.
ನೀನೇ ಕೊಡುವೆ ಬಿಡಪ್ಪ, ಆಮೇಲೆ ಆಮೇಲೆ ಕೊಡು.
ನನ್ನ ಮಗಳಿಗೆ ಏನಾರು ಒಂದು ಮುಕ್ಕಾಕಿದ್ರು ನಾನು ಮುರಿಕೋ ಸರ್.
ನಾನು ಪರಿಹಾರಕ್ಕೂ ಮಾತಾಡಿದ್ದೀನಿ.
ಇಲ್ಲಮ್ಮ, ನಿನ್ನೆನೆ ಸಸ್ಪೆಂಡ್ ಮಾಡಿದ್ದೀವಿ.
ಸೀರಿಯಸ್ ಆಗಿ ಎನ್ಕ್ವೈರಿ ಮಾಡಕ್, ಸೀರಿಯಸ್ ಆಗಿ ಎನ್ಕ್ವೈರಿ ಮಾಡಿಸ್ತಾ ಇದ್ದೀವಿ ಇರಮ್ಮ.
ಅವ್ರನ್ನ ನಿಜವಾಗ್ಲೂ ಮಾಡಿದಿರ ಸರ್?
ಎನ್ಕ್ವೈರಿ ಮಾಡಿ.
ಅವ್ರು ನಿಜವಾಗ್ಲೂ ಸಸ್ಪೆಂಡ್ ಮಾಡಿದಿರ ಸರ್?
ನಿನ್ನೆನೆ ಸಸ್ಪೆಂಡ್ ಆದ್ರಮ್ಮ.
ನಾವು ಕೇಳೋದೇನಂದ್ರೆ ಸರ್, ಪರ್ಮನೆಂಟ್
ಆದ್ರೆ ನನ್ನ ಮಗಳು ವಾಪಸ್ ಬರ್ತಾಳೆ ನನ್ನ ಹತ್ರಕ್ಕೆ.
ಒಟ್ಟಿಗೆ ಸರ್, ಚಕ್ರ ಹತ್ತಿದ್ರು ಸರ್, ನೋಡಿಲ್ಲ ಸರ್.
ನನ್ನ ಮಗಳು
ಎನ್ಕ್ವೈರಿ ಆಗದೆ ಈಗ ಸಸ್ಪೆಂಡ್ ಆಗಿದ್ದಾರೆ. ಎನ್ಕ್ವೈರಿ ಆದ್ಮೇಲೆ ಅವ್ರನ್ನ ಏನು ಮಾಡಕ್ಕಾಗಲ್ಲ.
ಸಸ್ಪೆಂಡ್ ಆದ್ರೆ ಮನಸ್ಸೇ ಮಾಡಿ ಸರ್. ಯಾವ ಮಕ್ಳಿಗೆ ನಮ್ಮ ಮಕ್ಳು ಮಾಡ್ದಂಗೆ ಇನ್ನೊಬ್ರು ಮಾಡ್ತಾರೆ. ಅವ್ರ ಅಮನಸೆ ಮಾಡಿ ಅವ್ರ ಕೆಲಸನ.
ಇಲ್ಲಮ್ಮ, ನಿನ್ನೆ ಸಸ್ಪೆಂಡ್ ಮಾಡಿದ್ದೀವಿ ಬಿಡಮ್ಮ. ನಿನ್ನೆನೆ ಮಾಡಿದ್ದೀವಿ.
ಸರ್, ಹಿಂಗಿದೆ ಸರ್ ಅದು ಕ್ರಾಸ್ ಓಡ್ ಬಂದ್ರೆ.
ನಿನ್ನೆನೆ ಸಸ್ಪೆಂಡ್ ಮಾಡಿದ್ದೀವಿ.